ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
ಹದಿನಾರನೆಯ ಅಧ್ಯಾಯ, ಅಯೋಧ್ಯೆಯ ಅಭಿವೃದ್ಧಿ. ಈಗ ಅಯೋಧ್ಯೆ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಭವ್ಯವಾದ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಎಲ್ಲವೂ ನಿಜ. ಆದರೆ ಸುಮಾರು ಎಪ್ಪತ್ತೆರಡು ವರ್ಷಗಳ ಹಿಂದೆಯೇ shridhara ಸ್ವಾಮಿಗಳು ತಮ್ಮ ಇಚ್ಛಾಶಕ್ತಿಯಿಂದ ಅಯೋಧ್ಯೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದ್ದರು ಎಂಬುದು ಅಷ್ಟೇ ಸತ್ಯ. ಭಗವಾನ್ shridhara ಸ್ವಾಮಿಗಳು ಅಯೋಧ್ಯೆಯಲ್ಲಿ ಇದ್ದಾರೆಂಬ ಸುದ್ದಿ ವ್ಯಾಪಕವಾಗಿ ಹಬ್ಬಿ ಎಲ್ಲಾ ಕಡೆಗಳಿಂದಲೂ ಭಕ್ತರೂ ಬರುತ್ತಿದ್ದರು. ಸಾಕಷ್ಟು ಕಾಣಿಕೆಗಳೂ ಬರುತ್ತಿದ್ದವು. ಶ್ರೀಧರರು ಹಾಗೆ ಬಂದ ಹಣವನ್ನೆಲ್ಲ ಅಗತ್ಯವಿರುವ ಕಡೆ ಖರ್ಚು ಮಾಡಿದರು. ಕಾಲೇರಾಮ ಮಂದಿರದ ಸಾಲವನ್ನು ಮೊದಲು ತೀರಿಸಿ ಆಶ್ರಮ ಮತ್ತು ಮಂದಿರಗಳಲ್ಲಿ ವಿದ್ಯುತ್ ದೀಪ ಹಾಗೂ ಫ್ಯಾನ್ಗಳನ್ನು ಹಾಕಿಸಿದರು. ಆನಂತರ ಬರುವ ಭಕ್ತರ ಅನುಕೂಲಕ್ಕಾಗಿ ರಾಮ ಮಂದಿರಕ್ಕೆ ಮತ್ತೊಂದು ಮಹಡಿಯನ್ನು ಕಟ್ಟಿಸಿ ಸುಂದರವಾದ ಕೊಠಡಿಗಳನ್ನು ನಿರ್ಮಿಸಿದರು. ಸುತ್ತಲೂ ಉತ್ತಮವಾದ ಉದ್ಯಾನ, ಹೊರಗಿನಿಂದ ಬರುವ ಭಕ್ತರಿಗೆ ಬೇಕಾದ ಪ್ರಸಾದ ಭೋಜನದ ಅನುಕೂಲ. ಹೀಗೆ ಬಹಿರಂಗದಲ್ಲಿ ಅಯೋಧ್ಯೆಯ ರಾಮ ಮಂದಿರದ ಅಭಿವೃದ್ಧಿಯಾದರೆ ಅಂತರಂಗದಲ್ಲಿ ಪರಮಾತ್ಮ ಚಿಂತನೆ, ಧ್ಯಾನ ಸ್ಥಿತಿಯು ತಪ್ಪದೇ ನಡೆಯುತ್ತಿತ್ತು. ಈ ಕುರಿತು ಒಮ್ಮೆ sagara ದ ಗಣಪತಿ ಮಾಸ್ತರರಿಗೆ ಬರೆದ ಪತ್ರದಲ್ಲಿಯೂ ಕೂಡ ಹೀಗೆಯೇ ತಿಳಿಸಿದ್ದರು. ಒಂಬತ್ತನೆಯ ಚಾತುರ್ಮಾಸ್ಯ. ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಶ್ರೀ ಖರ ಸಂವತ್ಸರದ ಆಷಾಢ ಶುದ್ಧ ಹುಣ್ಣಿಮೆಯ ಸಂವತ್ಸರದ shridhara ಸ್ವಾಮಿಗಳ ಒಂಬತ್ತನೆಯ ಚಾತುರ್ಮಾಸ್ಯ ವ್ರತವು ಅಯೋಧ್ಯೆಯಲ್ಲಿಯೇ ನಡೆಯಿತು. ಇದಕ್ಕೆ ಬೇಕಾದ ಎಲ್ಲ ಅನುಕೂಲಗಳನ್ನು ವಾರಣಾಸಿಯಿಂದ ಬಂದ ಸುಬ್ರಾಯ ಭಾಗವತರು ಮತ್ತು ಸಾವಿತ್ರಕ್ಕನವರು ಮಾಡಿಕೊಟ್ಟರು. ಮೊದಲ ದಿನದ ವ್ಯಾಸಪೂಜೆಯಿಂದ ಕಡೆಯ ದಿನದ ತನಕ ಎಲ್ಲ ಕಾರ್ಯಕ್ರಮಗಳು ತುಂಬಾ ಅಚ್ಚುಕಟ್ಟಾಗಿ ನಡೆದವು. ಶ್ರೀಧರರು ಪ್ರತಿದಿನವೂ ಪವಿತ್ರ ಸರಯೂ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ಆ ನದಿಯಲ್ಲಿ ದೊಡ್ಡ ದೊಡ್ಡ ಆಮೆಗಳು ಇರುತ್ತಿದ್ದವು. ಯಾತ್ರಿಕರು ಹಾಕುತ್ತಿದ್ದ ವಿವಿಧ ಆಹಾರಗಳನ್ನು ತಿನ್ನುತ್ತಾ ಸ್ವಚ್ಛಂದವಾಗಿ ನದಿಯ ತುಂಬೆಲ್ಲ ಬರುತ್ತಿದ್ದವು. ಹಾಗಂತ ಅವುಗಳನ್ನು ಹಿಡಿಯಬಾರದೆಂಬ ನಿರ್ಬಂಧವೂ ಇತ್ತು. ಹೀಗಿರುವಾಗ ಒಂದು ದಿನ ಶ್ರೀಧರರು ನದಿಯಲ್ಲಿ ಸ್ನಾನ ಮಾಡುವಾಗ ಆಮೆಯೊಂದು ಗುರುಗಳ ಕಾಲನ್ನು ಕಚ್ಚಿಬಿಟ್ಟಿತು. ಮೊದಲು ಇದು ತಿಳಿಯದಿದ್ದರೂ ಆ ನಂತರ ಗುರುಗಳ ಕಾಲು ಬಾತು ಹೋಗಿ ಸುಮಾರು ಎಂಟು ಹತ್ತು ದಿನಗಳ ತನಕ ಓಡಾಡಲೂ ಆಗದಂತೆ ತೀವ್ರವಾದ ನೋವನ್ನೂ ಅನುಭವಿಸಿದರು. ಕುಗ್ವೆ ನಾರಾಯಣಪ್ಪನವರ ತಳಮಳ. ಶ್ರೀಧರ ಸ್ವಾಮಿಗಳವರ ಆದೇಶದ ಮೇರೆಗೆ ಕುಗ್ವೆ ನಾರಾಯಣಪ್ಪನವರು ಅಯೋಧ್ಯೆಯಿಂದ ಸಾಗರಕ್ಕೆ ಬಂದಿದ್ದರು. ಆದರೂ ಮಾನಸಿಕವಾಗಿ ಅವರು ಶ್ರೀಧರರೊಡನೆಯೇ ಇದ್ದರು. ಶ್ರೀಧರರು ಅಲ್ಲಿ ಹೇಗಿರಬಹುದೆಂದು ತಳಮಳಿಸುತ್ತಿದ್ದರು. ಏನಾದರಾಗಲಿ ಒಮ್ಮೆ ಅಯೋಧ್ಯೆಗೆ ಗುರುದರ್ಶನ ಮಾಡಿ ಬರಬೇಕೆಂದು ಸೀದಾ ಅಯೋಧ್ಯೆಗೇ ಬಂದರು. ಬಂದು ನೋಡಿದರೆ ಶ್ರೀಧರರ ಸುಳಿವೇ ಇಲ್ಲ. ಎಲ್ಲಿರಬಹುದು, ಹೇಗಿರಬಹುದು? ಮೇಲಾಗಿ ಈ ನಾರಾಯಣಪ್ಪನವರಿಗೆ ಹಿಂದಿ ಭಾಷೆಯೂ ಗೊತ್ತಿರಲಿಲ್ಲ. ಹಗಲು ಹುಡುಕಿ ರಾತ್ರಿ ಆಯಾಸದಿಂದ ಮಲಗಿ ನಿದ್ರಿಸುತ್ತಿದ್ದರು. ಶ್ರೀಧರ ಸ್ವಾಮಿಗಳು ಮಹಡಿಯ ಮೇಲೆ ಏಕಾಂತದಲ್ಲಿದ್ದು ಸ್ನಾನ ಮಾಡಲು ಮಾತ್ರ ಕೆಳಗೆ ಬಂದು ಮತ್ತೆ ಏಕಾಂತದಲ್ಲಿಯೇ ಇರುತ್ತಿದ್ದರು. ನಾರಾಯಣಪ್ಪನವರಿಗೆ ಇದು ತಿಳಿಯದೆ ತೀವ್ರ ಕಂಗಾಲಾಗಿ ಗುರುಗಳ ದರ್ಶನವಾಗದ ಹೊರತು ಒಂದು ಹನಿ ನೀರನ್ನೂ ಕುಡಿಯುವುದಿಲ್ಲವೆಂದು ಮನಸ್ಸಿನಲ್ಲಿಯೇ ನಿರ್ಧರಿಸಿಕೊಂಡು ಮತ್ತೆ ನಿತ್ಯದಂತೆ ಶ್ರೀಧರರನ್ನು ಹುಡುಕಲು ಹೊರಟರು. ತಿರುಗಿ ತಿರುಗಿ ಸಾಕಾಗಿ ಆಯಾಸವಾಗಿ ಆಹಾರವನ್ನು ಸ್ವೀಕರಿಸದೆ ಬವಳಿ ಬಂದಂತಾಗಿ ಒಂದು ಕಡೆ ಬರೀ ನೆಲದ ಮೇಲೆ ಒರಗಿದರು. ಶಿಷ್ಯ ವಾತ್ಸಲ್ಯದ ಪ್ರತಿರೂಪವೇ ಆಗಿರುವ ಶ್ರೀಧರರು ನಾರಾಯಣಪ್ಪನವರ ಬಳಿ ಬಂದು ಮಲಗಿದ್ದ ಒಬ್ಬರ ಮುಸುಕು ಸರಿಸಿದರೆ ಅವರೇ ನಮ್ಮ ಆತ್ಮೀಯ ಗುರು ಶಿಷ್ಯ ಕುಗ್ವೆ ನಾರಾಯಣಪ್ಪನವರು. ನೋಡಿದ ಕೂಡಲೇ gurugalu ಫಟ್ಟನೆ ಒಂದೇಟು ಬಿಗಿದರು. ಶಿಷ್ಯ ಕಕ್ಕಾಬಿಕ್ಕಿಯಾಗಿ ನೋಡುತ್ತಾರೆ. ಎದುರಿನಲ್ಲಿ ತಾವು ಇವರಿಗಾಗಿಯೇ ಇಲ್ಲಿಗೆ ಬಂದು ಹುಡುಕುತ್ತಿರುವ ತಮ್ಮ ಆರಾಧ್ಯ ಮೂರ್ತಿ ಶ್ರೀ ಶ್ರೀಧರ ಸ್ವಾಮಿಗಳು. ಪಳಂಚನೆ ಮಿಂಚಿದ ಬೆಳಕಿನ ಮುಂದೆ ಭಾಷೆಗೆಲ್ಲಿ ಅವಕಾಶ.
ಮೌನವೇ ಮಾತಾಗಿ ಗುರು ಶಿಷ್ಯರಿಬ್ಬರೂ ಒಂದಾಗಿ ಮಹಡಿಗೆ ಹೋದರು. ಈ ಅನುಭವ ಅನುಭೂತಿಗೆ ಶ್ರೀಧರರ ವ್ಯಾಖ್ಯಾನವೇ ಅನುಪಮವಾಗಿತ್ತು. ತಮ್ಮ, ನಾನು ಒಳಗೇ ಇದ್ದೆ, ನೀನು ಒಳಗೆ ನೋಡದೆ ಹೊರಗೆ ಹುಡುಕ್ತಾ ಇದ್ದೆ. ಅಂತೆಯೇ ಅಜ್ಞಾನಿಗಳು ಪರಮಾತ್ಮನು ತಮ್ಮೊಳಗೇ ಇರುವುದಾದರೂ ಅದನ್ನು ಅರಿಯದೆ ಹೊರಗಡೆಯೇ ಹುಡುಕುವರು. ಜಾಗೃತ್, ಸ್ವಪ್ನ, ಸುಷುಪ್ತಿ ಅವಸ್ಥೆಗಳು, ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳು. ನೀನು ಮೂರು ದಿನ ಹುಡುಕಿದೆ ಆಹಾರ ಸಹಿತನಾಗಿ, ಆದರೆ ನಾಲ್ಕನೆಯ ದಿನ ಆಹಾರ ರಹಿತನಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಗುರು ಕಾರುಣ್ಯಕ್ಕಾಗಿ ಮಾತ್ರ ಹಂಬಲಿಸಿದೆ. ದೇಹಾಭಿಮಾನವನ್ನೂ ಬಿಟ್ಟೆ. ಆವಾಗ ನಿನಗೆ ಗುರುದರ್ಶನವಾಯಿತು. ಹೀಗೆ ಪ್ರತಿ ಘಟನೆಗೂ ಪಾರಮಾರ್ಥಿಕ ಆಧ್ಯಾತ್ಮಿಕ ಉದಾಹರಣೆ ಕೊಟ್ಟು ವಿವರಿಸುವುದರಲ್ಲಿ ಶ್ರೀಧರರಿಗೆ ಶ್ರೀಧರರೇ ಸಮ. ನಾರಾಯಣಪ್ಪನವರು ಶ್ರೀಧರರೊಂದಿಗೆ ಸುಮಾರು ಇಪ್ಪತ್ತು ದಿನಗಳಿದ್ದು ಅನಂತರ ಗುರುಗಳ ಅಪ್ಪಣೆ ಪಡೆದು ಅವರು ಊರಿಗೆ ಹಿಂತಿರುಗಿದರು. ಶ್ರೀಧರರು ಅನಂತರ ಕಾರ್ತಿಕ ಶುದ್ಧ ದಶಮಿಯಂದು ಶ್ರೀರಾಮ ತ್ರಯೋದಶಾಕ್ಷರಿ ತಾರಕ ಮಂತ್ರ ಸ್ತೋತ್ರವನ್ನು ರಚಿಸಿದರು. ಇದರ ವಿಶೇಷವೆಂದರೆ ಇದು ಸ್ತೋತ್ರವೂ ಹೌದು, ಜಪವೂ ಹೌದು. ಶ್ರೀಧರರು ಶ್ರೀ ಕ್ಷೇತ್ರ ಕಾಶಿಯಲ್ಲಿ. ಅನಂತರ ಶ್ರೀಧರರು ಶ್ರೀ ಕ್ಷೇತ್ರ ಕಾಶಿಗೆ ಬಂದು ಹಲವು ಮಂದಿರಗಳಲ್ಲಿ ದರ್ಶನ ಪಡೆದು ಕೊನೆಗೆ ಆರೋಗ್ಯದಲ್ಲಿ ಏರುಪೇರಾಗಲು ಗಂಗಾ ಮಹಲಿನಲ್ಲಿ ಸುಮಾರು ಒಂದೂವರೆ ವರ್ಷ ಏಕಾಂತವಾಗಿಯೇ ಇದ್ದರು. ಅದೇ ಸಮಯದಲ್ಲಿ ಕರ್ನಾಟಕದಿಂದ ಅಲ್ಲಿಗೆ ಬಂದಿದ್ದ ಸಾವಿತ್ರಕ್ಕ ಗುರುಸೇವೆಯಲ್ಲಿಯೇ ತೊಡಗಿಸಿಕೊಂಡಳು. ಆ ಸಂದರ್ಭದಲ್ಲಿಯೇ ಶ್ರೀಧರರು ಮುಮುಕ್ಷುಧಾಮ ಎಂಬ ಗ್ರಂಥವನ್ನು ಹಿಂದಿ ಭಾಷೆಯಲ್ಲಿ ರಚಿಸಿದರು. ಶ್ರೀಧರರು ಶ್ರೀ ಸಮರ್ಥರ ಪಾದುಕೆಗಳ ದರ್ಶನ ಮಾಡಿದ್ದು, ಸಿಂಧಿಯಾ ಘಾಟಿನಲ್ಲಿ ದತ್ತ ಪಾದುಕೆಗಳ ದರ್ಶನ ಮಾಡಿದ್ದು, ಸಾವಿತ್ರಕ್ಕಳಿಗೆ ಪುನರ್ಜನ್ಮ ನೀಡಿದ್ದೇ ಮುಂತಾದ ಹತ್ತು ಹಲವು ಘಟನೆಗಳು ಶ್ರೀ ಕ್ಷೇತ್ರ ಕಾಶಿಯಲ್ಲಿ ಆದವು. ಸಾವಿತ್ರಕ್ಕಳಿಗೆ ಪುನರ್ಜನ್ಮ ನೀಡಿದ್ದರ ಬಗ್ಗೆ ಶ್ರೀಧರರೇ ಸಾವಿತ್ರಕ್ಕಳಿಗೆ ಹೀಗೆ ಹೇಳುತ್ತಾರೆ: ನಿನಗೆ ದೇಹದ ಆಸೆ ಎಳ್ಳಷ್ಟು ಇಲ್ಲ, ನಿನ್ನಿಂದ ನನ್ನ ಸೇವೆ ಆಗುವುದು ಬಾಕಿ ಇದೆ, ಅದಕ್ಕಾಗಿ ಅದು ಆಗುವ ತನಕ ನಿನ್ನನ್ನು ದೇಹ ಬಿಡಲು ಬಿಡುವುದಿಲ್ಲ ಎಂದಿದ್ದರು. ಮಾಸ್ತರರೇ ಶ್ರೀಗಳ ಪ್ರತಿನಿಧಿ. shreedhara ಸ್ವಾಮಿಗಳು ಕಾಶಿಯಲ್ಲಿ ಇರುವಾಗಲೇ ಹತ್ತನೆಯ ಚಾತುರ್ಮಾಸ್ಯ ವ್ರತವು ಸಮೀಪಿಸುತ್ತಿತ್ತು. gurugalu ಕರ್ನಾಟಕದಲ್ಲಿ ಈ ಹತ್ತನೆಯ ಚಾತುರ್ಮಾಸ್ಯ ವ್ರತ ಆಚರಿಸಬೇಕೆಂದು ಪ್ರಾರ್ಥಿಸಲು ಎಲ್ಲ ಗುರುಭಕ್ತರ ಪರವಾಗಿ ಗಣಪತಿ ಮಾಸ್ತರರು ಬಂದರು. ಆದರೆ ಸಾವಿತ್ರಕ್ಕ ಭಾಗವತರು ಕಾಶಿಯಲ್ಲಿಯೇ ಆಗಬೇಕೆಂದು ಬಲವಾಗಿ ಪ್ರಾರ್ಥಿಸಿದರು.
ಕೊನೆಗೆ gurugalu ಕಾಶಿಯಲ್ಲಿಯೇ ಆಗಲು ಸಮ್ಮತಿಸಿದರು. ಅದರಂತೆ ಆಷಾಢ ಶುದ್ಧ ಪೌರ್ಣಮಿಯಂದು ಶಾಸ್ತ್ರದಂತೆ ವ್ಯಾಸಪೂಜಾ ಕಾರ್ಯಕ್ರಮವನ್ನು ಗಂಗಾ ಮಹಲಿನಲ್ಲಿಯೇ ನೆರವೇರಿಸಲಾಯಿತು. ಒಂದೆರಡು ದಿನಗಳ ತನಕ ಮಾಸ್ತರರಿಗೂ ಗುರುದರ್ಶನಕ್ಕೆ ಅವಕಾಶ ಸಿಗಲಿಲ್ಲ. ಕೊನೆಗೊಂದು ದಿನ ಶ್ರೀಗಳೇ ಮಾಸ್ತರರನ್ನು ತಮ್ಮ ಕೋಣೆಗೆ ಕರೆಯಿಸಿಕೊಂಡು ಕರ್ನಾಟಕದ ಎಲ್ಲ ಗುರುಭಕ್ತರ ವಿಷಯಗಳನ್ನೆಲ್ಲ ಕೇಳಿ ಹೀಗೆ ತಿಳಿಸಿದರು. ಮಗ, ಈಗ ನಿನ್ನನ್ನೇ ನನ್ನ ಪ್ರತಿನಿಧಿಯನ್ನಾಗಿ ಕರ್ನಾಟಕಕ್ಕೆ ಕಳುಹಿಸುತ್ತೇನೆ. ಈ ತೀರ್ಥ ಮಂತ್ರಾಕ್ಷತೆ ತೆಗೆದುಕೋ. ಇವನ್ನು ನಾನು ಈ ಹಿಂದೆ ಹೋದ ದೇವಸ್ಥಾನಗಳಿಗೆಲ್ಲ ಹಾಕಿ ಎಲ್ಲ ಭಕ್ತರಿಗೂ ಕೊಡು ಎಂದು ಆಶೀರ್ವದಿಸಿ ತೀರ್ಥ ಮಂತ್ರಾಕ್ಷತೆಗಳನ್ನು ಕೊಟ್ಟು ಕಳುಹಿಸಿದರು. shreedhara ಸ್ವಾಮಿಗಳೇ ತಮ್ಮ ಪ್ರತಿನಿಧಿ ಎಂದು ಒಪ್ಪಿಕೊಂಡ ಗಣಪತಿ ಮಾಸ್ತರರು ಎಂತಹ ಭಾಗ್ಯವಂತರಲ್ಲವೇ? ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಶ್ರೀಧರರು ಈ ವಿಶೇಷ ಸಂದೇಶವನ್ನು ಅನುಗ್ರಹಿಸಿದರು. ಶೃಣ್ವಂತು ಸರ್ವೇ ಅಮೃತಸ್ಯ ಪುತ್ರಾಹ. ಇದರ ವ್ಯಾಖ್ಯಾನವೇ ಒಂದು ಪುಸ್ತಕ ಬರೆಯುವಷ್ಟಿದೆ. ಶ್ರೀಧರರ ಅಪ್ಪಣೆಯಂತೆ ಈ ಸಂದೇಶವನ್ನು ಹಿಂದಿ, ಮರಾಠಿ, ಕನ್ನಡ ಭಾಷೆಗಳಲ್ಲಿ ಮುದ್ರಿಸಿ ಎಲ್ಲ ಭಕ್ತರಿಗೂ ಹಂಚಲಾಯಿತು. ಕಾಶಿ ಕ್ಷೇತ್ರದಲ್ಲಿಯೂ ದತ್ತ ಜಯಂತಿ. ಶ್ರೀಧರರು ದತ್ತ ಜಯಂತಿಯ ಉತ್ಸವದಂದು ಏಕಾಂತದಿಂದ ಹೊರಬಂದು ಎಲ್ಲರಿಗೂ ದರ್ಶನ ಕೊಟ್ಟರು. ಪ್ರತಿದಿನ ಹಿಂದಿ ಭಾಷೆಯಲ್ಲಿ ಪ್ರವಚನ ನಡೆಯುತ್ತಿತ್ತು. ಪ್ರವಚನದೊಂದಿಗೆ ದುಃಖಿತರ, ಆರ್ತರ ಸಮಸ್ಯೆ ನಿವಾರಣೆ ಭರವಸೆಗಳು ಇರುತ್ತಿದ್ದವು. ಅಚಲಾಕುಮಾರಿ ಭಕ್ತೆಯ ನಾಸ್ತಿಕ ಅಣ್ಣನಿಗೆ ಪುನರ್ಜನ್ಮ ನೀಡಿದ್ದು, ಅನ್ಯ ಮತದವನಾದ ಆತನೇ ಭಕ್ತಿಯಿಂದ ಗುರುಸೇವೆ ಮಾಡಿದ್ದು ವಿಶೇಷವಾಗಿ ಉಲ್ಲೇಖಿಸುವಂಥದ್ದು. ದತ್ತ ಜಯಂತಿಯಂದು ಶ್ರೀಧರರು ಏಕಾಂತದಿಂದ ಹೊರಗೆ ಬರುತ್ತಾರೆಂದು ತಿಳಿದು ಗಣಪತಿ ಮಾಸ್ತರರು ಬಂದರು. ಶ್ರೀಗಳು ಈಗಲಾದರೂ ಕರ್ನಾಟಕಕ್ಕೆ ಬರಬೇಕೆಂದು ಭಕ್ತರ ಪರವಾಗಿ ಪ್ರಾರ್ಥಿಸಿದರು. ಇದನ್ನು ತಿಳಿದ ಶಿವಮೊಗ್ಗದ ಅನಂತ ಪದ್ಮನಾಭ ಭಟ್ಟರು ಶಿವಮೊಗ್ಗಕ್ಕೇ ಬರಬೇಕೆಂದು ಪ್ರಾರ್ಥಿಸಿದಾಗ gurugalu ಅದಕ್ಕೆ ಒಪ್ಪಿದರು. ಆಧ್ಯಾತ್ಮದಲ್ಲಿ ಔನ್ನತ್ಯವನ್ನು ಸಾಧಿಸಿದ ಸಾಕ್ಷಾತ್ ದತ್ತಾತ್ರೇಯನೇ ಆದ ಶ್ರೀಧರರ ಒಂದು ವಿಶೇಷವೆಂದರೆ ಲೌಕಿಕವಾಗಿಯೂ ಭಕ್ತರಿಗೆ ಸಹಕರಿಸುತ್ತಿದ್ದರು. ಇವರು ಕಾಶಿಯಿಂದ ಹೊರಡುವಾಗ ಅಯೋಧ್ಯೆಯಲ್ಲಿ ತಮ್ಮ ವಾಸ್ತವ್ಯದಿಂದ ಇದುವರೆಗೆ ಖರ್ಚು ಎಷ್ಟಾಯಿತೆಂದು ಸಾವಿತ್ರಿ ಭಾಗವತರನ್ನು ಕೇಳಿದರು. ಅವರು ಅದು ಗುರುಗಳಿಗೇ ಗೊತ್ತು ಅಂದರು. ಅಂದಾಜು ಒಂದು ಏಳೆಂಟು ಸಾವಿರವಾಗಿರಬಹುದೆಂದು ಇವರು ಅರಿತರು. ನೀವಿಬ್ಬರೂ ಒಂದೇ ಸ್ವರೂಪದವರಿದ್ದೀರಿ. ನಿಮ್ಮ ಈ ದೇಹ ನನ್ನ ಸೇವೆಗಾಗಿಯೇ ಇದೆ. ಮುಂದೆ ಇದರ ಎರಡು ಪಟ್ಟು ಸೇವೆ ಮಾಡುವ ಯೋಗ ಕೂಡಿ ಬರಲಿ ಎಂದು ಆಶೀರ್ವದಿಸಿ ಮಂತ್ರಾಕ್ಷತೆ ನೀಡಿದರು.
ಅನಂತರ shridhara ರು ಸಾವಿತ್ರಕ್ಕ ಗಣಪತಿ ಮಾಸ್ತರರು ಮೊದಲಾದ ಕೆಲವು ಶಿಷ್ಯರೊಂದಿಗೆ ಹೊನ್ನಾಳಿಯ ಹತ್ತಿರ ಕುಮಾರನಹಳ್ಳಿಯ ಶ್ರೀ ರಂಗನಾಥನ ದರ್ಶನ ಮಾಡಿ ಅಲ್ಲೇ ಹತ್ತಿರದಲ್ಲಿದ್ದ ಶಂಕರಲಿಂಗ ಸ್ವಾಮಿಗಳವರ ಮಠಕ್ಕೆ ಹೋದರು. ಅಲ್ಲಿ ಗುರುಗಳ ಭಿಕ್ಷೆಯಾದ ಮೇಲೆ ಶ್ರೀರಾಮತಾರಕ ಮಂತ್ರದ ಬಗ್ಗೆ ವಿವರವಾಗಿ ಪ್ರವಚನ ಮಾಡಿದರು. ಶ್ರೀರಾಮಚಂದ್ರನೇ ಈ ತಾರಕ ಮಂತ್ರವನ್ನು ಶ್ರೀ ಸಮರ್ಥರಿಗೆ ಉಪದೇಶಿಸಿದಾಗ ಇದಕ್ಕೆ ಋಷಿ, ಛಂದಸ್ಸು ಆದಿ ಅಂಗನ್ಯಾಸಾದಿಗಳನ್ನು ಉಪದೇಶಿಸಿರಲಿಲ್ಲ. ಸಮರ್ಥರು ಇದನ್ನು ಹಾಗೇ ಉಪದೇಶಿಸಿದ್ದರಿಂದ ಅದೇ ಪದ್ಧತಿಯು ನಡೆದುಕೊಂಡು ಬಂದಿದೆ ಎಂದು ತಿಳಿಸಿದರು. ಆ ಸಮಯದ ಎರಡು ವಿಶೇಷತೆಗಳೆಂದರೆ ಶ್ರೀಗಳನ್ನು ಕೂರಿಸಿಕೊಂಡು ಮೆರವಣಿಗೆ ಮಾಡಿಸಿದ ಆನೆಗೆ ಹೊಟ್ಟೆ ತುಂಬ ಅನ್ನ ಹಾಕಲು ತಿಳಿಸಿದರು. ಒಂದೆರಡು ದಿನಗಳಲ್ಲಿಯೇ shridhara ರ ಅಂತರಾರ್ಥ ತಿಳಿಯಿತು. ಆ ಆನೆಯು ಮೃತವಾಯಿತು. ಗುರುಭಕ್ತರಿಗೆ ಆಶ್ಚರ್ಯವೂ ಗುರುಗಳಲ್ಲಿ ಅಪರಿಮಿತ ಶ್ರದ್ಧೆಯೂ ಆಯಿತು. ಇನ್ನೊಂದು, ಶಿವಮೊಗ್ಗದ ಜಿಲ್ಲಾಧಿಕಾರಿಗಳಾಗಿದ್ದ ಡಿ ಕೆ ಶ್ರೀನಿವಾಸಾಚಾರ್ಯರು ಕೂಡ ಉತ್ಸವದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಭಾಗವಹಿಸಿದ್ದರಲ್ಲದೆ ತಮ್ಮ ಮನೆಗೆ ಆಹ್ವಾನಿಸಿ ಪಾದಪೂಜೆಯನ್ನೂ ಮಾಡಿದ್ದರು. ಅನಂತರ shridhara ರು sagara ಕ್ಕೆ ಬರುವರೆಂದು ತಿಳಿದಾಗ ಭಕ್ತರು ತಮ್ಮ ಮನೆಯಲ್ಲಿ ಭಿಕ್ಷೆ ಆಗಬೇಕು ಎಂದು ಒಬ್ಬೊಬ್ಬರಾಗಿ ಹಲವರು ಪ್ರಾರ್ಥಿಸಲು ಶುರು ಮಾಡಿದರು. ಸಮಯವಿರದ ಕಾರಣ ಎಲ್ಲರ ಮನೆಯ ಬದಲಾಗಿ ಪ್ರತಿ ಊರಿನ ಗ್ರಾಮ ದೇವಸ್ಥಾನದಲ್ಲಿ ಎಲ್ಲರೂ ಸೇರಿ ಪಾದಪೂಜೆ ಮಾಡಬಹುದೆಂದು ಗುರುಗಳೇ ಅಪ್ಪಣೆ ಇತ್ತರು. ಇದನ್ನು ಗಣಪತಿ ಮಾಸ್ತರರು ಅನುಷ್ಠಾನಕ್ಕೆ ತಂದರು. ಮೊದಲೇ ನಿಶ್ಚಯವಾದಂತೆ sagara ಕ್ಕೆ ಸಾಗರವೇ ಸೇರಿದಂತೆ ಎಲ್ಲ ಬೀದಿಗಳಲ್ಲಿಯೂ ತಳಿರು ತೋರಣ, ಪೂರ್ಣಕುಂಭ, ವೇದ ಘೋಷಗಳೊಂದಿಗೆ ವಿಜೃಂಭಣೆಯ ಸ್ವಾಗತ. shridhara ರು ಕಾನ್ಲೆ ಛತ್ರದಲ್ಲಿ ವಾಸ್ತವ್ಯ ಹೂಡಿದ್ದರು. ಎರಡು ದಿನಗಳಲ್ಲಿ ಆಗಮಿಸಿದ ಎಲ್ಲ ಭಕ್ತರಿಗೆ ಆಶೀರ್ವದಿಸಿದ shridhara ರು ಅನಂತರ ಸಿರಿವಂತೆಗೆ ತೆರಳಿದರು. ಸಿರಿವಂತೆಯಲ್ಲಿ shridhara ರು ತಾಲೂಕು ಕೇಂದ್ರ sagara ದಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಸಿರಿವಂತೆ ಒಂದು ದೊಡ್ಡ ಹಳ್ಳಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಇಲ್ಲಿ ತ್ರಿಪುರಾಂತಕೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ವೈಶಾಖ ಹುಣ್ಣಿಮೆಗೆ ರಥೋತ್ಸವ ಆಗುವ ಈ ದೇವಸ್ಥಾನವಿರುವ ಸಿರಿವಂತೆ ಸೀಮೆಯಲ್ಲಿ ಸುಮಾರು ಹತ್ತಾರು ಹಳ್ಳಿಗಳೂ ಸಾವಿರಾರು ಗುರುಭಕ್ತರೂ ಇದ್ದಾರೆ. ಈ ಸಿರಿವಂತೆಯಲ್ಲಿ ಅನ್ನ ಸಂತರ್ಪಣೆಯ ನಂತರ ಗುರುಗಳ ಪ್ರವಚನ ನಡೆಯಿತು. ಇದೇ ಸಮಯದಲ್ಲಿ sagara ದಲ್ಲಿ ನ್ಯಾಯಾಧೀಶರಾಗಿದ್ದ ರಾಮಸ್ವಾಮಿ ಎಂಬುವವರು ಪತ್ನಿ ಸಹಿತ ಸಿರಿವಂತೆಗೆ ಬಂದು ಗುರುದರ್ಶನ ಪಡೆದರು. ವಿಶೇಷವೆಂದರೆ ಇವರು ಕೇಳಬೇಕೆಂದಿದ್ದ ಪ್ರಶ್ನೆಗಳಿಗೆಲ್ಲ gurugalu ತಮ್ಮ ಪ್ರವಚನದಲ್ಲಿ ಉತ್ತರಿಸಿದ್ದರು. ರಾಮಸ್ವಾಮಿಗಳು ತಮ್ಮ ತಪ್ಪಿಗೆ ಶರಣಾಗಿ ಗುರುಗಳಲ್ಲಿ ಮೊರೆ ಹೋದರು.
ಇನ್ನೊಂದು ಮಹತ್ವದ ಸಂಗತಿ ಶ್ರೀಧರರ ವಿಶೇಷವೆಂದರೆ ಅವರ ದರ್ಶನಕ್ಕೆ ಉಳ್ಳವರು ಇಲ್ಲದವರು ಯಾರೂ ಬರಬಹುದಿತ್ತು. ಸಿರಿವಂತೆಯ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಗುರುದರ್ಶನ ಮಾಡಿ ಗುರುಕೃಪೆಗೆ ಒಳಗಾಗಲು ಬರುತ್ತಲೇ ಇದ್ದರು. ಅಂತಹ ಗುಂಪಿನಿಂದ ಒಬ್ಬ ದಪ್ಪನೆಯ ಮಹಿಳೆ ಒಂದೇ ಸಮನೆ ಅಳುತ್ತಳುತ್ತಾ ಗುರುಗಳ ಪಾದಗಳ ಹತ್ತಿರಕ್ಕೆ ಬಂದು ತನ್ನ ಗಂಡು ಮಗುವನ್ನು ಒಮ್ಮೆಲೆ ಗುರುಗಳ ಪಾದದಲ್ಲಿ ಇಟ್ಟು ಇಡೀ ಸಭೆಯೇ ನಿಬ್ಬೆರಗಾಗುವಂತೆ ಹೀಗೆ ಪ್ರಾರ್ಥಿಸಿದಳು. ಗುರುಗಳೇ, ನನಗಿನ್ನು ತಡೆಯಲಾಗೋದಿಲ್ಲ. ಇರುವ ಮಕ್ಕಳೊಂದಿಗೆ ಸದಾ ಅಳುವ ಇವನನ್ನು ಸಾಕಲಾಗುವುದಿಲ್ಲ. ನನಗೆ ಈ ಮಗು ಬೇಡ, ನೀವೇ ಇಟ್ಕೊಂಡ್ಬಿಡಿ ಎಂದು ಮಗುವನ್ನು ಗುರುಗಳ ಪಾದಗಳ ಮೇಲೆಯೇ ಮಲಗಿಸಿಬಿಟ್ಟಳು. ಕರುಣಾಮೂರ್ತಿ ಶ್ರೀಧರರು, ತಂಗಿ, ನಿನಗೆ ಈ ಮಗು ಬೇಡ ಆಗಿರಬಹುದು. ಇಂದಿನಿಂದ ಇವನು ನನ್ನವನು. ಮುಂದೆ ಇವನಿಂದ ನನ್ನ ಸೇವೆ ಆಗುವುದಿದೆ. ನನ್ನ ಹೆಸರನ್ನೇ ಇಡು, ಆದರೆ ಹೆಸರೆತ್ತಿ ಬೈಯದಿರು, ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು ತಾಯಿ ಮಗು ಇಬ್ಬರಿಗೂ ಆಶೀರ್ವದಿಸಿ ಮಂತ್ರಾಕ್ಷತೆ ಕೊಟ್ಟು ಕಳುಹಿಸಿದರು. ಗುರುಗಳ ಮಾತೆಂದರೆ ಹುಸಿಯಾಗುವುದುಂಟೆ? ಆ ಮಗುವೇ ಇಂದು ದೊಡ್ಡದಾಗಿ ವಿದ್ಯೆ ವಿನಯಗಳಿಂದ ಕೂಡಿ ಲೌಕಿಕ ವಿದ್ಯಾಭ್ಯಾಸದೊಂದಿಗೆ ವೇದಾಭ್ಯಾಸವನ್ನು ಮಾಡಿರುತ್ತಾನೆ. ಅಪರೂಪಕ್ಕೆ ಲೌಕಿಕ ಸಂಗತಿಗಳ ಬಗ್ಗೆ ಬರೆಯುತ್ತಾನಾದರೂ ಸದಾ ಶ್ರೀಧರರ ಮೇಲೆ ಬರೆಯುತ್ತಾ ಶ್ರೀಧರಾನುಸಂಧಾನ ಮಾಡುತ್ತಾ ತಾಯಿಯ ಮತ್ತು ಗುರುಗಳ ಮಾತಿಗೆ ತಪ್ಪದ ಸದ್ಭಕ್ತನಾಗಿದ್ದಾನೆ. ಅನಂತರ ಬೆಳ್ಳಣ್ಣೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿಯೂ ಪಾದಪೂಜೆ ಭಿಕ್ಷೆಯನ್ನು ಸ್ವೀಕರಿಸಿ ಆರ್ತರ ದುಃಖ ನಿವಾರಣೆ, ಭಗವದ್ಭಕ್ತಿ ಕುರಿತು ಪ್ರವಚನ ನೀಡಿದರು. ಹಾಗೆ ಮುಂದೆ ಸಾಲೆಕೊಪ್ಪ ಎಂಬ ಹಳ್ಳಿಗೆ ಬಂದರು. shreedhara ಸ್ವಾಮಿಗಳು ಬರುತ್ತಾರೆಂದು ತಿಳಿದ ಅಲ್ಲಿಯ ಭಕ್ತರು ವಿಜೃಂಭಣೆಯ ಸ್ವಾಗತ ನೀಡಿದರು. ಅಲ್ಲಿನ ಗ್ರಾಮ ದೇವತೆ ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ವೈದಿಕ ಧರ್ಮ ಎಂಬ ವಿಷಯದ ಬಗ್ಗೆ ಸುಮಾರು ಎರಡು ಗಂಟೆಗಳವರೆಗೆ ಪ್ರವಚನ ಮಾಡಿ ಸೇರಿದ್ದ ಭಕ್ತರೆಲ್ಲರಿಗೂ ಫಲಮಂತ್ರಾಕ್ಷತೆಯನ್ನು ಕೊಟ್ಟು ಶ್ರೀ ಕ್ಷೇತ್ರ ವದ್ದಳ್ಳಿಗೆ ಬಂದರು. ವದ್ದಳ್ಳಿಯಲ್ಲಿ ಶ್ರೀಧರರು ವಿಶೇಷವೆಂದರೆ ವದ್ದಳ್ಳಿಯ ಸುತ್ತಮುತ್ತ ಕೆಲವರು ಶ್ರೀಧರರನ್ನು ಬರುವಂತೆ ಆಹ್ವಾನಿಸಿದರೆ ಇನ್ನು ಕೆಲವರು ಅದು ಗೊಂಡಾರಣ್ಯವಾಗಿದೆ, ಇರುವ ದೇವಾಲಯವೇ ಬೀಳುವ ಸ್ಥಿತಿಯಲ್ಲಿದೆ, gurugalu ಉಳಿಯಲೂ ಉತ್ತಮ ಜಾಗವಿಲ್ಲ ಮುಂತಾದ ಕಾರಣಗಳಿಂದ gurugalu ಬರದಿರುವುದೇ ಕ್ಷೇಮ ಎಂದರು. ಇವೆಲ್ಲವೂ ಗುರುಗಳಿಗೆ ಗೊತ್ತಿದ್ದೂ ಕೂಡ ತಾರೀಕು ಹದಿಮೂರು ಒಂದು ಸಾವಿರದ ಒಂಬೈನೂರ ಐವತ್ಮೂರರಂದು ಶ್ರೀಧರರು ಶ್ರೀ ಕ್ಷೇತ್ರ ವದ್ದಳ್ಳಿಗೆ ಬಂದರು. ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಸೇರಿ ಶ್ರೀ ದುರ್ಗಾಂಬ ದೇವಸ್ಥಾನದಲ್ಲಿ ಗುರುಗಳನ್ನು ಸ್ವಾಗತಿಸಿದರು. ಹಗಲು ರಾತ್ರಿ gurugalu ಆರ್ತರ ಸಂಕಟಗಳಿಗೆ ಪರಿಹಾರ ಸೂಚಿಸಿದರು.
ಈ ಬಾರಿಯೂ ದೇವ ದೇವತೆಗಳು, ಋಷಿ ಮುನಿಗಳು ಗುರುಗಳ ದರ್ಶನಕ್ಕೆ ಬಂದರು. ಶ್ರೀ ಕ್ಷೇತ್ರ ವದ್ದಳ್ಳಿಯ ಇತಿಹಾಸ, ಸ್ಥಳ ಪುರಾಣವೇ ತುಂಬಾ ದೀರ್ಘವಾಗಿದೆ. ಇಂತಹ ಪವಿತ್ರ ಪರಂಪರೆಯ ಶ್ರದ್ಧಾ ಕೇಂದ್ರಕ್ಕೆ ಶ್ರೀಧರರು ಬಂದದ್ದು ಹೊಸ ಮನ್ವಂತರಕ್ಕೆ ಮುನ್ಸೂಚನೆಯಂತಿತ್ತು. ಪ್ರಾಥಮಿಕವಾಗಿ ಮಾಡಬೇಕಾದ ಕಾರ್ಯ ಮತ್ತು ಹೇಳಬೇಕಾದ ಸೂಚನೆಗಳನ್ನು ಕೊಟ್ಟ ಶ್ರೀಧರರು ಅಲ್ಲಿಂದ ಮುಂದೆ ತಮ್ಮ ಪ್ರಯಾಣ ಶುರು ಮಾಡಿದರು. ಅನಂತರ gurugalu ಹಕ್ರೆ, ಹಂಸಗಾರು, ಭೀಮನಕೋಣೆ, ಹೆಗ್ಗೋಡು, ತಲಕಾಲಕೊಪ್ಪವೇ ಮುಂತಾಗಿ ಅನೇಕ ಹಳ್ಳಿಗಳಲ್ಲಿ ನಾನಾ ವಿಧಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಒಂದು ದಿನ ಶ್ರೀಧರರು sagara ತಾಲೂಕಿನ ಜೋಗದಲ್ಲಿ ಇದ್ದಾಗ ಆಗಿನ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಕೆಂಗಲ್ ಹನುಮಂತಯ್ಯನವರು ಬಂದು ಶ್ರೀಧರರ ದರ್ಶನ ಪಡೆದರು. ಹಾಗೆ ಮುಂದುವರೆದು ಹಳೆನಗರ, ಹೊಸನಗರದ ಹತ್ತಿರ ಶ್ರೀರಾಮಚಂದ್ರಾಪುರ ಮಠ, ಸಂಪೇಕಟ್ಟೆ ಮಠ, ಶಂಭುಲಿಂಗೇಶ್ವರ ದೇವಸ್ಥಾನವೇ ಮುಂತಾಗಿ ಹಲವು ಸ್ಥಳಗಳಿಗೆ ಹೋಗಿ ಬಂದರು. ಸಾಗರದಿಂದ ಮುಂದೆ ಹರಿಹರ, ದಾವಣಗೆರೆಗಳಿಗೂ ಹೋಗಿ ಪಾದಪೂಜೆ ಭಿಕ್ಷೆಗಳನ್ನು ಸ್ವೀಕರಿಸಿದರು. ಹರಿಹರದಲ್ಲಿ ಒಂದು ದುಷ್ಟ ಶಕ್ತಿಯನ್ನು ನಾಶಗೊಳಿಸಿದ್ದು ಉಲ್ಲೇಖನೀಯ. ಮತ್ತೆ ಸಜ್ಜನಗಡದಲ್ಲಿ shridhara ಸ್ವಾಮಿಗಳು ಈ ಬಾರಿ shridhara ಕುಟಿಯಲ್ಲಿಯೇ ತಂಗಿದರು. ಅಲ್ಲಿ ಶ್ರೀ ಸಮರ್ಥ ಸೇವಾ ಮಂಡಳಿ ಎಂಬ ಸಂಸ್ಥೆಯೇ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿತ್ತು. ಈಗಲೂ ಅದೇ ಸಂಸ್ಥೆ ನಿರ್ವಹಿಸುತ್ತಿದೆ. ಸಮರ್ಥರ ಉತ್ಸವವು ತನ್ನ ಕಾಲ ಮೇಲೆ ನಿಲ್ಲುವಂತಾಗಲು ಶ್ರೀಧರರು ಎಲ್ಲ ವ್ಯವಸ್ಥೆಯನ್ನೂ ಮಾಡಿದರು. ಬೆಳಗ್ಗೆ ಉಪಾಹಾರ, ಮಧ್ಯಾಹ್ನದ ಭೋಜನ, ಶ್ರೀಗಳವರ ಪ್ರವಚನ, ಅನಂತರ ರಾತ್ರಿಯ ಊಟ ಇವು ಗಡದಲ್ಲಿ ತಪ್ಪದೆ ನಡೆಯುತ್ತಿದ್ದವು. ಇಲ್ಲಿಯೂ ಆರ್ತರ ನೋವಿಗೆ ಸಾಂತ್ವನ, ಉಪಶಮನಗಳು ಇದ್ದವು. ಅನಂತರ ಮಂಗಳೂರಿನ ಶ್ರೀಧರ್ ಶೆಣೈಯವರ ಪ್ರಾರ್ಥನೆಯಂತೆಯೇ ಅವರ ವಾಹನದಲ್ಲಿಯೇ ಮಂಗಳೂರಿಗೆ ಹೋದರು. ಅಂತೆಯೇ ಈ ವರ್ಷದ ರಾಮೋತ್ಸವ ಕೂಡ ಮಂಗಳೂರಿನಲ್ಲಿಯೇ ನಡೆಯಿತು. ತುಂಬಾ ವಿಜೃಂಭಣೆಯಿಂದ ಉತ್ಸವವಾಗಿ ಗುರುಭಕ್ತರು ಆನಂದ ಸಾಗರದಲ್ಲಿ ಮುಳುಗೆದ್ದರು. ಅನಂತರ ಸಹಜಾನಂದರ ಅಪೇಕ್ಷೆಯಂತೆ ಕೊಳಗಿ ಬೀಸಿಗೆ ಹೋಗಿ ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸಿದರು.
ॐ श्री श्रीधराय नमः।